ರಾಜ್ಯದಲ್ಲಿ ದಿಢೀರ್ kpcc ಅಧ್ಯಕ್ಷ ಸ್ಥಾನದ ಬದಲಾವಣೆಯ ಚಿಂತನೆ. ಡಿಸಿಎಂ ಡಿಕೆ ಶಿವಕುಮಾರ್ kpcc ಅಧ್ಯಕ್ಷ ಸ್ಥಾನ ತೊರೆತಿರೋದು ಯಾಕೆ? ಡಿಕೆ ಸುರೇಶ್ಗೆ ಒಲಿಯತ್ತಾ kpcc ಅಧ್ಯಕ್ಷ ಸ್ಥಾನ? ಸತೀಶ್ ಜಾರಕಿಹೊಳಿ, ಈಶ್ವರ್ ಖಂಡ್ರೆ, ಎಂಬಿ ಪಾಟೀಲ್, ಕೆಎನ್ ರಾಜಣ್ಣ ನಡುವೆ ಬಿಗ್ ಫೈಟ್. ಯಾರಾಗ್ತಾರೆ kpcc ಯ ಸಾರಥಿ? ಡಿಕೆ ಶಿವಕುಮಾರ್ ನಂತರ ಪಕ್ಷ ಸಂಘಟನೆಯ ಜವಾಬ್ದಾರಿ ಯಾರ ಹೆಗಲಿಗೆ ಇರುತ್ತೆ? ಗ್ಯಾರಂಟಿ, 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 ಇದು Guarantee News. ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ. ನಾನು ದುರ್ಗೇಶ್ ನಾಯ್ಕ. ರಾಜ್ಯದಲ್ಲಿ ಉಪಚುನಾವಣೆ ಗೆಲ್ತಿದ್ದಂತೆ kpcc ಯ ಅಧ್ಯಕ್ಷ ಸ್ಥಾನದ ಬದಲಾವಣೆಯ ವಿಚಾರ ಭಾರಿ ಸದ್ದು ಮಾಡ್ತಾ ಇದೆ. ಅದರ ಜೊತೆ ಜೊತೆಗೆ ಸಚಿವ ಸಂಪುಟ ಪುನರ್ರಚನೆ ವಿಚಾರ ಕೂಡ ದೆಹಲಿ ಮಟ್ಟದಲ್ಲಿ ಬಹಳಷ್ಟು ಸದ್ದು ಮಾಡ್ತಾ ಇರುವಂಥದ್ದು. ಈ ಎರಡು ವಿಚಾರಕ್ಕೆ ಇದೀಗ ರಾಜ್ಯ ಕಾಂಗ್ರೆಸ್ನಲ್ಲಿ ಸಾಕಷ್ಟು ನಾಯಕರು ಪೈಪೋಟಿಯನ್ನು ನಡೆಸ್ತಿದ್ದಾರೆ. ಹೊಸ ಸಚಿವರು, ಹೊಸ ನೂತನ kpcc ಅಧ್ಯಕ್ಷ ಗಾದಿಗಾಗಿ ಪೈಪೋಟಿಯನ್ನು ಕೂಡ ಕೆಲವೊಂದಿಷ್ಟು ನಾಯಕರು ನಡೆಸ್ತಾ ಇದ್ದಾರೆ. ಈ ಒಂದು ವಿಚಾರದಲ್ಲಿ ಪ್ರಮುಖವಾಗಿ ನಾವು ಗಮನಿಸೋದಾದರೆ ಡಿಸಿಎಂ ಡಿಕೆ ಶಿವಕುಮಾರ್ ಅವರು kpcc ಅಧ್ಯಕ್ಷ ಸ್ಥಾನವನ್ನು ತ್ಯಜಿಸ್ತಿದ್ದಾರಾ? ಆದರೆ ಈ ಒಂದು ಸ್ಥಾನವನ್ನು ಅವರು ತ್ಯಜಿಸೋದಕ್ಕೆ ಕಾರಣ ಆದರೂ ಏನು? ಈ ಎಲ್ಲ ವಿಚಾರವನ್ನು ಗಮನದಲ್ಲಿಟ್ಟುಕೊಂಡು ನೋಡೋದಾದರೆ kpcc ಅಧ್ಯಕ್ಷ ಗಾದಿಗೇರಿ ಡಿಕೆ ಶಿವಕುಮಾರ್ ಅವರು 5 ವರ್ಷ ಕಳೆದಿದೆ. ಅದರಲ್ಲೂ ಕೂಡ ರಾಜ್ಯ ವಿಧಾನಸಭಾ ಚುನಾವಣೆ ಮತ್ತು ಲೋಕಸಭಾ ಚುನಾವಣೆ, ಉಪಚುನಾವಣೆಯಲ್ಲೂ ಕೂಡ 3 ಚುನಾವಣೆಗಳಲ್ಲಿ, ಅಂದರೆ ಲೋಕಸಭೆ, ವಿಧಾನಸಭೆ, ಉಪಚುನಾವಣೆ, ಈ 3 ಚುನಾವಣೆಗಳಲ್ಲಿ ಡಿಕೆ ಶಿವಕುಮಾರ್ ಅವರ ಸಾರಥ್ಯದಲ್ಲಿ ಉತ್ತಮವಾದಂತಹ ಫಲಿತಾಂಶವನ್ನು ಪಡೆದುಕೊಂಡಿದೆ. ಆದರೆ ಇದೆಲ್ಲದರ ನಡುವೆ ಡಿಕೆ ಶಿವಕುಮಾರ್ ಅವರ ಅಧ್ಯಕ್ಷ ಸ್ಥಾನದ ಬದಲಾವಣೆ ವಿಚಾರ ಯಾಕೆ ಬರ್ತಾ ಇದೆ, ಈ ಒಂದು ಕೂಗು ಹೇಳೋದಕ್ಕೆ ಕಾರಣ ಆದರೂ ಏನು ಅನ್ನೋದನ್ನು ನಾವು ನೋಡೋದಾದರೆ ಡಿಕೆ ಶಿವಕುಮಾರ್ ಅವರು ಈ ಒಂದು ಸ್ಥಾನವನ್ನು ತ್ಯಜಿಸೋದಕ್ಕೆ ನಿರ್ಧಾರ ಮಾಡಿದ್ದಾರೆ. ಮುಂಬರುವ ಜಿಲ್ಲಾ ಪಂಚಾಯತ್ ಮತ್ತು ತಾಲೂಕು ಪಂಚಾಯತ್ ಸ್ಥಳೀಯ ಮಟ್ಟದ ಚುನಾವಣೆಗಳ ಜವಾಬ್ದಾರಿಯ ಜೊತೆಗೆ 2028ರ ಚುನಾವಣೆಗೆ ಡಿಕೆ ಶಿವಕುಮಾರ್ ಅವರು ರೆಡಿ ಆಗ್ತಿದ್ದಾರಾ? ಪಕ್ಷದ ಸಂಘಟನೆಯ ಜೊತೆಗೆ ತಮ್ಮ ವೈಯಕ್ತಿಕ ವರ್ಚಸ್ಸನ್ನು ಬೆಳೆಸ್ಕೊಳ್ಳೋದಕ್ಕೂ ಕೂಡ ಇಲ್ಲಿ ಪ್ಲ್ಯಾನನ್ನು ಮಾಡೋದಕ್ಕೆ ಅವರು ಸ್ವಂತ ವೈಯಕ್ತಿಕವಾಗಿ ಯಾವ ರೀತಿ ವರ್ಚಸ್ಸನ್ನು ಗಳಿಸ್ಕೋಬೇಕು, ರಾಜ್ಯದಲ್ಲಿ ಮುಂಬರುವ ಚುನಾವಣೆಗಳನ್ನು ಗೆದ್ದರೆ ಸಿಎಂ ಆಗುವಂತಹ ಒಂದು ಅವಕಾಶ ಸಿಕ್ಕರೆ ಅದಕ್ಕೆ ಇದು ಅಡ್ಡಿ ಆಗತ್ತೆ ಅನ್ನೋ ನಿಟ್ಟಿನಲ್ಲಿ ಡಿಕೆ ಶಿವಕುಮಾರ್ ಒಂದು ಕಡೆ ಚಿಂತನೆ ನಡೆಸ್ತಿದ್ದಾರೆ ಅನ್ನುವಂಥ ಗುಲ್ಲು ಇದೀಗ ರಾಜ್ಯ ರಾಜಕೀಯ ವಲಯದಲ್ಲಿ ಕೇಳಿಬರ್ತಾ ಇದೆ. ಅದರ ಜೊತೆ ಜೊತೆಗೆ ಡಿಕೆ ಶಿವಕುಮಾರ್ ಅವರು kpcc ಅಧ್ಯಕ್ಷ ಸ್ಥಾನಕ್ಕೆ ತಮ್ಮ ಸಹೋದರ ಡಿಕೆ ಸುರೇಶ್ ಅವರ ಹೆಸರನ್ನು ಸೂಚಿಸ್ತಾ ಇದ್ದಾರಾ? ದೆಹಲಿಗೆ ಇವತ್ತು ದಿಢೀರ್ ಡಿಕೆ ಸುರೇಶ್ ಅವರು ಪ್ರಯಾಣವನ್ನು ಕೈಗೊಂಡಿದ್ದು ಯಾಕೆ ಅನ್ನೋದನ್ನು ನಾವು ನೋಡೋದಾದರೆ ಡಿಕೆ ಶಿವಕುಮಾರ್ ಅವರು ತಮ್ಮ ಸ್ಥಾನವನ್ನು ತಮ್ಮ ಸಹೋದರನಿಗೆ ಕಟ್ಟಬೇಕು. ಅದರ ಜೊತೆಗೆ ಲೋಕಸಭಾ ಚುನಾವಣೆಯಲ್ಲಿ ಸೋತ ನಂತರ ಡಿಕೆ ಸುರೇಶ್ ಅವರು ಈಗ ಖಾಲಿಯಾಗಿದ್ದಾರೆ. ಅದರಲ್ಲೂ ಕೂಡ ಚನ್ನಪಟ್ಟಣ ಉಪಚುನಾವಣೆಯ ಟಿಕೆಟನ್ನು ತ್ಯಾಗ ಮಾಡಿದ್ದಾರೆ. ಹೀಗಾಗಿ ಅವರಿಗೆ ಪಕ್ಷದ ಜವಾಬ್ದಾರಿಯನ್ನು ನೀಡೋದಕ್ಕೆ ಡಿಕೆ ಶಿವಕುಮಾರ್ ಚಿಂತನೆಯನ್ನು ನಡೆಸಿದ್ದಾರೆ ಅನ್ನುವಂಥ ವಿಚಾರ ಕೂಡ ಇಲ್ಲಿ ಕೇಳಿ ಬರ್ತಾ ಇದೆ. ಡಿಕೆ ಶಿವಕುಮಾರ್ ಜೊತೆಗೆ ಡಿಕೆ ಸುರೇಶ್ ಅವ್ರಿಗೂ ಕೂಡ ಬಹಳ ಅನುಭವಸ್ಥ ನಾಯಕ, ಡಿ.ಕೆ. ಸುರೇಶ್ ಅವರು 3 ಬಾರಿ ಎಂಪಿಯಾಗಿ ಕಾರ್ಯನಿರ್ವಹಿಸಿದ್ದಾರೆ. ಅದರ ಜೊತೆಗೆ ಚನ್ನಪಟ್ಟಣ ಉಪಚುನಾವಣೆಯಲ್ಲಿ ಬಹಳ ಪ್ರಮುಖವಾದ ಪಾತ್ರವನ್ನು ವಹಿಸಿದ್ದಾರೆ. ಅದರ ಜೊತೆಗೆ ಉಪಚುನಾವಣೆಗಳಲ್ಲಿ ಡಿ.ಕೆ. ಸುರೇಶ್ ಅವರು ಬಹಳಷ್ಟು ಕೆಲಸವನ್ನು ಮಾಡಿದ್ದಾರೆ. ಅದರ ಜೊತೆ ಜೊತೆಗೆ ರಾಜ್ಯದ ವಿಷಯಗಳನ್ನು ಕೇಂದ್ರದಲ್ಲಿ ನಿರ್ಣಾಯಕವಾಗಿ, ಅಂದರೆ ಧ್ವನಿ ಎತ್ತುವ ಮೂಲಕ, ರಾಜ್ಯದ ಪರವಾಗಿ ಧ್ವನಿ ಎತ್ತುವ ಮೂಲಕ ರಾಜ್ಯದ ಹೆಸರನ್ನ ಕೀರ್ತಿಯನ್ನು ಹೆಚ್ಚಿಸುವಂಥ ಕೆಲಸವನ್ನು ನರೇಂದ್ರ ಮೋದಿ ಸರ್ಕಾರದ ವಿರುದ್ಧವೇ ಮಾಡಿದರು. ನಮ್ಮ ತೆರಿಗೆ ನಮ್ಮ ಹಕ್ಕು ಅನ್ನುವಂಥ ಹೋರಾಟಕ್ಕೆ ನಾಂದಿ ಹಾಡಿದರು. ಹೀಗಾಗಿ ಅವರನ್ನು ತಂದು ಕೂಡಿಸಿದರೆ ತಮ್ಮ ಒಂದು ಡಿ.ಕೆ. ಶಿವಕುಮಾರ್ ಅವರ ಅಧಿಕಾರ ಏನು ಅಧ್ಯಕ್ಷ ಸ್ಥಾನದ ಪ್ರಭಾವ ಇದೆ, ಅದು ಒಂದು ಕಡೆ ಉಳಿಯುತ್ತೆ. ಇತ್ತ ಸಹೋದರ ಅವರಿಗೆ ಒಂದು ಅವಕಾಶವನ್ನು ಮಾಡಿಕೊಟ್ಟಂತಾಗತ್ತೆ ಅಂತ ಲೆಕ್ಕಾಚಾರದಲ್ಲಿ ಡಿ.ಕೆ. ಶಿವಕುಮಾರ್ ಇದ್ದಾರೆ. ಇನ್ನು ಈ ಒಂದು kpcc ಅಧ್ಯಕ್ಷ ಸ್ಥಾನಕ್ಕೆ ಪೈಪೋಟಿ ನಡೆಸ್ತಿರುವಂಥ ಕೆಲವು ನಾಯಕರನ್ನು ನೋಡೋದಾದರೆ ಸತೀಶ್ ಜಾರಕಿಹೊಳಿ ಇದರಲ್ಲಿ ಪ್ರಮುಖವಾಗಿ ಗುರುತಿಸ್ಕೊಳ್ತಾರೆ. ಸತೀಶ್ ಜಾರಕಿಹೊಳಿ ಅಹಿಂದ ನಾಯಕ, ST ಸಮುದಾಯದ ಪ್ರಬಲ ನಾಯಕ. ಅದರಲ್ಲೂ ಕೂಡ ಶಿಗ್ಗಾವಿ ಸಂಡೂರಿನಲ್ಲಿ ಉಪಚುನಾವಣೆಯನ್ನು ಗೆಲ್ಲೋದಕ್ಕೆ ಅವರು ಕೂಡ ಬಹಳಷ್ಟು ಪಾತ್ರವನ್ನು ವಹಿಸಿದ್ದಾರೆ ಅನ್ನುವಂಥ ನಿಟ್ಟಿನಲ್ಲೂ ಕೂಡ ಇಲ್ಲಿ ಚರ್ಚೆ ಆಗ್ತಿರುವಂಥದ್ದು. ನೇರವಾಗಿ kpcc ಅಧ್ಯಕ್ಷ ಸ್ಥಾನ ಮತ್ತು ಸಿಎಂ ಸ್ಥಾನಕ್ಕೆ ಲಾಬಿಯನ್ನು ಸತೀಶ್ ಜಾರಕಿಹೊಳಿ ಹೈಕಮಾಂಡ್ ಅವರ ಮುಂದೆ ಇಟ್ಟಿದ್ದಾರೆ. ನಾನು ಕೂಡ ಪ್ರಬಲ ಆಕಾಂಕ್ಷಿ ಇದ್ದೇನೆ, ನಾನು ಈ ಒಂದು ಸ್ಥಾನಗಳಿಗೆ ಅವಕಾಶವನ್ನು ಮಾಡಿಕೊಡಿ ಅನ್ನುವಂಥ ನಿಟ್ಟಿನಲ್ಲಿ ಹಿರಿಯ ನಾಯಕರಾಗಿ ಗುರುತಿಸಿಕೊಂಡಂಥ ಸತೀಶ್ ಜಾರಕಿಹೊಳಿ ಕೂಡ ಬಹಳಷ್ಟು ಪೈಪೋಟಿ ನಡೆಸ್ತಾ ಇರುವಂಥದ್ದು. ಇದರ ಜೊತೆ ಜೊತೆಗೆ MB Patil ಕೂಡ ಉತ್ತರ ಕರ್ನಾಟಕ ಭಾಗದ ಪ್ರಮುಖ ನಾಯಕರು, ಪಂಚಮಸಾಲಿ ಲಿಂಗಾಯತ ಸಮುದಾಯದ ಪ್ರಮುಖ ನಾಯಕರಾಗಿರೋದ್ರಿಂದ ಒಂದು ಅವಕಾಶವನ್ನು ಮಾಡಿಕೊಡಿ ಅನ್ನುವ ನಿಟ್ಟಿನಲ್ಲೂ ಕೂಡ ಹೈಕಮಾಂಡ್ ಮುಂದೆ ಬೇಡಿಕೆಯನ್ನು ಇಟ್ಟಿರುವಂಥದ್ದು. kpcc ಅಧ್ಯಕ್ಷ ಸ್ಥಾನ ಮತ್ತು ಸಿಎಂಗೆ ಇವರು ಕೂಡ ಪೈಪೋಟಿ ನಡೆಸ್ತಿದ್ದಾರೆ. ಏನು ಉತ್ತರ ಕರ್ನಾಟಕ ಭಾಗದಂಥ ಅಹಿಂದ ಜೊತೆಗೆ ಕೆಳ ಸಮುದಾಯದ ನಾಯಕರು ಜೊತೆಗೆ ಪಂಚಮಸಾಲಿ ಲಿಂಗಾಯತ ರಾಜ್ಯದಲ್ಲಿ ಅತಿ ಹೆಚ್ಚು ಮತದಾರರಿರುವಂತಹ ಸಮುದಾಯಗಳ ನಾಯಕತ್ವವನ್ನು ಈಗ MB Patil ಅವರು ಹೊಂದ್ಕೊಳ್ತಿದ್ದಾರೆ. ಹೀಗಾಗಿಯೇ ಅವರಿಗೆ ಒಂದು ಸಚಿವರಾಗಿ ಕೆಲಸ ಮಾಡಿದಂಥ ಅನುಭವ ಇದೆ, ಗೃಹ ಮಂತ್ರಿಯಾಗಿ ಮಾಡಿದ ಕೆಲಸವಂಥ ಅನುಭವ ಇದೆ. ಈ ಒಂದು ರಾಜ್ಯದಲ್ಲಿ ಪಕ್ಷ ಸಂಘಟನೆಯ ಜವಾಬ್ದಾರಿ ಹೆಚ್ಚಿದರೆ ಅವರು ಕೂಡ ಉತ್ತರ ಕರ್ನಾಟಕ ಭಾಗದಲ್ಲಿ ಕೆಲವೊಂದಿಷ್ಟು ನಾಯಕರ ಜೊತೆಗೆ ಪಕ್ಷ ಸಂಘಟನೆಯನ್ನು ಮಾಡಿ 2028ರ ಚುನಾವಣೆಗೆ ಮತ್ತೆ ಪಕ್ಷವನ್ನು ಸಮರ್ಥವಾಗಿ ಕಟ್ಟುವಲ್ಲಿ ಕೆಲಸವನ್ನು ಮಾಡ್ತಾರೆ ಅನ್ನುವಂಥ ಲೆಕ್ಕಾಚಾರದಲ್ಲಿದ್ದರೆ, ಈಶ್ವರ್ ಖಂಡ್ರೆ ಕೂಡ ಈ ಒಂದು kpcc ಅಧ್ಯಕ್ಷ ಸ್ಥಾನಕ್ಕೆ ಹೋರಾಡ್ತಿದ್ದಾರೆ. ಯಾಕಂದರೆ kpcc ಅಧ್ಯಕ್ಷ ಗಾದಿಗಾಗಿ ಈಗಾಗಲೇ ಸಾಕಷ್ಟು ಈಶ್ವರ್ ಖಂಡ್ರೆ ಅವರು ಪೈಪೋಟಿ ನಡೆಸಿದ್ದಾರೆ. ಅದರ ಜೊತೆಗೆ ಸುರ್ಜೇವಾಲಾ, ರಾಜ್ಯ ಉಸ್ತುವಾರಿ ರಣದೀಪ್ ಸಿಂಗ್ ಸುರ್ಜೇವಾಲಾ ಅವರ ಜೊತೆ ನೇರವಾಗಿ ಚರ್ಚೆಯನ್ನು ಮಾಡಿ ನನಗೆ ಖಾತೆ, ಅರಣ್ಯ ಖಾತೆಯ ಜೊತೆಗೆ ಯಾವುದಾದ್ರೂ ಒಂದು ಖಾತೆಯ ಜೊತೆಗೆ kpcc ಅಧ್ಯಕ್ಷ ಸ್ಥಾನವನ್ನು ಕೊಟ್ಟರೆ ನಿಭಾಯಿಸ್ಕೊಂಡು ಹೋಗ್ತೀನಿ ಅನ್ನುವಂಥ ಮಾತನ್ನು ಕೂಡ ಹೇಳಿರುವಂಥದ್ದು. ಹೀಗಾಗಿಯೇ ಈಶ್ವರ್ ಖಂಡ್ರೆ ಅವರ ಹೆಸರು ಇಲ್ಲಿ ಮುನ್ನೆಲೆಗೆ ಬರ್ತಾ ಇರುವಂಥದ್ದು. ಈಶ್ವರ್ ಖಂಡ್ರೆ ಕೂಡ ಲಿಂಗಾಯತ ನಾಯಕರಲ್ಲಿ ಒಬ್ಬರಾಗಿರುವಂಥ ಈಶ್ವರ್ ಖಂಡ್ರೆ ಅವರು ಕೂಡ kpcc ಅಧ್ಯಕ್ಷ ಸ್ಥಾನವನ್ನು ಇಲ್ಲಿ ಕೇಳ್ತಿದ್ದಾರೆ. ಹೈದರಾಬಾದ್ ಕರ್ನಾಟಕ ಭಾಗದಲ್ಲಿ ಕೆಲವೊಂದಿಷ್ಟು ಎಂಪಿಗಳನ್ನು ಲೋಕಸಭಾ ಚುನಾವಣೆಗೆ ಎಂಪಿಗಳನ್ನು ಗೆಲ್ಲೋದ್ರಲ್ಲಿ ಈಶ್ವರ್ ಖಂಡ್ರೆ ಅವರ ಪಾತ್ರ ಕೂಡ ಇಲ್ಲಿ ಮಹತ್ವವಾಗಿರುವಂಥದ್ದು. ಇವರ ಜೊತೆ ಜೊತೆಗೆ ಪೈಪೋಟಿಯನ್ನು ನಡೆಸ್ತಾ ಇರೋದು ಇನ್ನೊಬ್ಬರು ನಾಯಕರಂದರೆ ST ಸಮುದಾಯದ KN Rajanna, ಸಹಕಾರ ಸಚಿವರಾಗಿರುವಂಥ KN Rajanna ಅವರು ಕೂಡ ನಾನು ನನ್ನ ಏನಾದರೂ ಈ ಒಂದು kpcc ಅಧ್ಯಕ್ಷ ಸ್ಥಾನಕ್ಕೆ ನನ್ನನ್ನು ಪರಿಗಣಿಸಿದರೆ ನಾನು ಇಲಾಖೆಯ ಒಂದು ಏನು ಸಹಕಾರ ಇಲಾಖೆಯ ಸಚಿವನಾಗಿದ್ದೇನೆ, ಸಚಿವ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟು ಪಕ್ಷವನ್ನು ಕಟ್ತೀನಿ, ಎಲ್ಲ ಭಾಗದ ನಾಯಕರನ್ನ ಕರೆದುಕೊಂಡು ಒಟ್ಟಾಗಿ ನಾನು ಅಹಿಂದ ನಾಯಕರ ಜೊತೆಗೆ ಈ ಒಂದು ಪಕ್ಷ ಸಂಘಟನೆ ಮಾಡುವ ಕೆಲಸದಲ್ಲಿ ನಿರತನಾಗ್ತೇನೆ. ಸಿಎಂ ಸಿದ್ದರಾಮಯ್ಯ ಅವರಿಗೆ ಅತ್ಯಾಪ್ತರಾಗಿರುವಂಥ ಕೆ.ಎನ್. ರಾಜಣ್ಣ ಕೂಡ kpcc ಅಧ್ಯಕ್ಷ ಸ್ಥಾನದ ಮೇಲೆ ಕಣ್ಣಿಟ್ಟಿದ್ದಾರೆ. 4-5 ಜನರು ಈ ಒಂದು kpcc ಅಧ್ಯಕ್ಷ ಸ್ಥಾನದ ಮೇಲೆ ಕಣ್ಣಿಟ್ಟಿರೋದ್ರಿಂದ kpcc ಅಧ್ಯಕ್ಷ ಸ್ಥಾನ ಯಾರಿಗೆ ಒಲಿಯುತ್ತೆ, ಯಾರಿಗಾಗಿ ಹೈಕಮಾಂಡ್ ಮಣೆ ಹಾಕತ್ತೆ ಅನ್ನೋದು ಕೂಡ ಇಲ್ಲಿ ಕಾದು ನೋಡಬೇಕಾಗಿದೆ. ಯಾಕಂದರೆ kpcc ಅಧ್ಯಕ್ಷ ಸ್ಥಾನವನ್ನು ನಿರ್ಣಯ ಮಾಡುವಂಥದ್ದು ಹೈಕಮಾಂಡ್. ಹೈಕಮಾಂಡೇ ಇಲ್ಲಿ ಪಕ್ಷಕ್ಕೆ ಪವರ್ಫುಲ್. ಹೀಗಾಗಿ ಹೈಕಮಾಂಡ್ ಮುಂದೆ ಎಲ್ಲರೂ ಕೂಡ ಲಾಬಿಯನ್ನು ನಡೆಸಿದ್ದಾರೆ. kpcc ಅಧ್ಯಕ್ಷ ಸ್ಥಾನದ ಪಟ್ಟ ಒಂದು ವೇಳೆ ಬದಲಾವಣೆ ಆದರೆ ಯಾರು ಈ ಒಂದು KPCCಯ ಸಾರಥಿ ಆಗ್ತಾರೆ, KPCCಯ ಅಧ್ಯಕ್ಷ ಸ್ಥಾನಕ್ಕೆ ಯಾರು ಬಂದು ಕೂಡ್ತಾರೆ ಅನ್ನೋದನ್ನು ಕಾದು ನೋಡೋಣ. ಕ್ಯಾಮ್ರಾ ಪರ್ಸನ್ ಪಂಪಾಪತಿ ಜೊತೆ Durgesh Nayak, Guarantee News, Bengaluru.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.